ಹಲೋ ಗೈಸ್, ಇದೀಗ ಬರ್ತಿದೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಸ್ಟಾರ್ ಆಟಗಾರನಿಗೆ ಬಂತು ಅರ್ಜುನ ಅವಾರ್ಡ್. ಆದರೆ ಈ ಒಂದು ಅವಾರ್ಡನ್ನು ಯಾಕೆ ಕೊಡ್ತಾರೆ, ಅಂದರೆ ಆ ಒಂದು ಆಟಗಾರ ಯಾರಂತ ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸ್ಟಾರ್ ಆಟಗಾರನಿಗೆ ಅರ್ಜುನ ಅವಾರ್ಡ್ ಪ್ರಶಸ್ತಿ ದೊರಕಿದೆ. ಆದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಟೀಮ್ ಇಂಡಿಯಾದ ಆಟಗಾರ ಮೊಹಮ್ಮದ್ ಶಮಿ ಅಂತ ಹೇಳ್ಬೋದು. ಆದರೆ ಯಾಕೆ ಈ ಒಂದು ಪ್ರಶಸ್ತಿ ಕೊಡ್ತಾರೆ ಅಂತ ನೋಡಿದ್ರೆ ನೋಡ್ಬೋದು. ಈ ಒಂದು ಪ್ರಶಸ್ತಿ ಏನಪ್ಪ ಅಂದರೆ ಕ್ರೀಡೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಆಟಗಾರರಿಗೆ ಈ ಒಂದು ಅವಾರ್ಡ್ ಕೊಡಲಾಗುತ್ತೆ. ಅಂದರೆ 1961ರಲ್ಲಿ ಈ ಒಂದು ಅವಾರ್ಡ್ ಸಿಕ್ತು. ಬಟ್ ಲಾಸ್ಟ್ ಈ ಒಂದು ಅವಾರ್ಡ್ ನೀಡಿದ್ದು 2022ರಲ್ಲಿ. ಅಂದರೆ ಈ ಬಾರಿ 2023ರಲ್ಲಿ ಒಟ್ಟಾರೆಯಾಗಿ 26 ಜನರಿಗೆ ಈ ಒಂದು ಅವಾರ್ಡನ್ನು ಕೊಡಲಾಗಿದೆ. ಅಂದರೆ ಈ ಹಿಂದೆ ಏನಪ್ಪ ಅಂದರೆ Cricket ನಲ್ಲಿ ಯುವರಾಜ್ ಸಿಂಗ್ ಆಗಿರ್ಬೋದು, ಮತ್ತು ರಾಹುಲ್ ದ್ರಾವಿಡ್, Virat kohli, Suresh raina, ಆರ್ ಅಶ್ವಿನ್ ಅಂತ ಸ್ಟಾರ್ ಆಟಗಾರರಿಗೆ ಈ ಒಂದು ಅವಾರ್ಡನ್ನು ಕೂಡ ನೀಡಲಾಗಿತ್ತು. ಬಟ್ ಅದೇ ಒಂದು ಅವಾರ್ಡ್ ಈಗ ನಮ್ಮ ನೆಚ್ಚಿನ ಆಟಗಾರ ಮೊಹಮ್ಮದ್ ಶಮಿ ಅವರಿಗೆ ದೊರಕಿದೆ. ಈ ಬಾರಿಯ World cup ನಲ್ಲಿ ಮೊಹಮ್ಮದ್ ಶಮಿ ಅವರು 24 ವಿಕೆಟ್ ಪಡೆದು ಮಿಂಚಿದರು. ಅಂದರೆ ಹೈಯೆಸ್ಟ್ ವಿಕೆಟ್ ಟೇಕರ್ ಕೂಡ ಈ World cup ನಲ್ಲಿ ಆಗಿದ್ದರು. ಹೀಗಾಗಿ ಟೀಮ್ ಇಂಡಿಯಾ ಪರ ಅವರು ಗಣನೀಯ ಸಾಧನೆ ಮಾಡಿದ್ದಕ್ಕಾಗಿ ಕ್ರೀಡೆಯಲ್ಲಿ ಅವರಿಗೆ ಈಗ ಅರ್ಜುನ ಅವಾರ್ಡ್ ಪ್ರಶಸ್ತಿ ದೊರಕಿದೆ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೆಚ್ಚಿನ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.